ನಮಸ್ಕಾರ, ನುಡಿಜೇನು ಡಿಜಿಟಲ್ಗೆ ಸ್ವಾಗತ.
ಏನಾದ್ರೂ ಮಾಡ್ಬೋದಾ?
ವರ್ಷದ ಮಕ್ಕಳು ನಮಗೆ ಯಾವ್ದು ಮಾತು ಕೇಳೋದಿಲ್ಲ. ನಮಗೆ ಎಷ್ಟು ಕಷ್ಟ ಇದೆ ನಿಮಗೆ ಏನ್ ಗೊತ್ತಿದೆ? ಇಲ್ಲಿ ಎಲ್ಲ ವಯಸ್ಸಿನ ಮಕ್ಕಳು.
ಕಾಲೇಜು ಉಪನ್ಯಾಸಕನೋರ್ವ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ನೀಡುತ್ತಿರುವುದನ್ನು ಖಂಡಿಸಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕಾಲೇಜಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಘಟನೆ Ankola ತಾಲೂಕಿನ ಪೂಜೆಗೇರಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿದೆ. ಉಪನ್ಯಾಸಕ ರಾಮಚಂದ್ರ ಅಂಕೋಲೇಕರ್ ಪಾಠ ಮಾಡುವ ವೇಳೆ ವಿದ್ಯಾರ್ಥಿನಿಯೋರ್ವಳಿಗೆ ಲೈಂಗಿಕ ಕಿರುಕುಳ ನೀಡುವುದು ಹಾಗೂ ಆಕೆಯ ಮೊಬೈಲ್ಗೆ ಅಶ್ಲೀಲ ಸಂದೇಶ ಕಳುಹಿಸುವ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದೆ. ಇದರಿಂದ ಮನನೊಂದ ವಿದ್ಯಾರ್ಥಿನಿ Ankola ಪೊಲೀಸ್ ಠಾಣೆಯಲ್ಲಿ ಉಪನ್ಯಾಸಕನ ವಿರುದ್ಧ ದೂರು ಸಹ ದಾಖಲಿಸಿದ್ದಳು. ಆದರೆ ವಿದ್ಯಾರ್ಥಿನಿಯೇ ಖುದ್ದು ದೂರು ನೀಡಿದ್ದರೂ ಸಹ ಉಪನ್ಯಾಸಕನ ವಿರುದ್ಧ ಯಾವುದೇ ಕ್ರಮವಾಗದ ಹಿನ್ನೆಲೆ ಆಕ್ರೋಶಗೊಂಡ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಮಂಗಳವಾರ ಕಾಲೇಜಿನ ಎದುರು ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ವಿದ್ಯಾರ್ಥಿನಿಗೆ ಕಿರುಕುಳ ನೀಡುತ್ತಿರುವ ಉಪನ್ಯಾಸಕನನ್ನು ಅಮಾನತುಗೊಳಿಸಬೇಕು ಎಂದು ಬೇಡಿಕೆ ಇಟ್ಟಿದ್ದು, ಅಲ್ಲದೆ ಉಪನ್ಯಾಸಕನಿಗೆ ಬೆಂಬಲ ನೀಡುತ್ತಿರುವ ಕಾಲೇಜಿನ ಪ್ರಾಂಶುಪಾಲೆಯನ್ನು ಪ್ರಕರಣದ ತನಿಖೆ ಮುಗಿಯುವವರೆಗೆ ಬೇರೆಡೆಗೆ ವರ್ಗಾಯಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಕಾಲೇಜಿನ ಎದುರು ಪ್ರತಿಭಟನೆ ಹಿನ್ನೆಲೆ Ankola ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದು, ಉಪನ್ಯಾಸಕನ ಕಿರುಕುಳ ಆರೋಪದ ಕುರಿತು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. Nudijenu digital news, Ankola.
Madam ನಮಸ್ಕಾರ. ಸ್ಟೂಡೆಂಟ್ ಮಾತ್ರ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ರಾ?
ಬಂದಿದ್ದಾರೆ ಮೇಡಮ್, ಬಂದಿದ್ದಾರೆ.
ಕಳೆದ ಒಂದು ವರ್ಷದಿಂದ ನನಗೆ ಎಷ್ಟು ಕ್ಲೋಸ್ ಇದ್ದಾಳೆ. ಒಂದು ಡ್ರೆಸ್ ತಗೊಳ್ಬೇಕಾದ್ರೂ ಒಂದು ಆ ಕಲರ್ ಕೇಳಲಿಕ್ಕೆ ಬರ್ತಾಳೆ ಅವಳು ನನ್ನ ಹತ್ರ. ನನ್ನ ಹತ್ರ ಒಂದ್ ಸರ್, ಕಾಲೇಜ್ ಒಳಗಡೆ ಮಾಡ್ತಿರುವ ಇದನ್ನ ರೆಕಾರ್ಡ್ ಮಾಡೋ ಹಾಗಿಲ್ಲ, ಹೊರಗಡೆ ಹೇಳೋ ಹಾಗಿಲ್ಲ. ಕೇಳಿ, ರೂಲ್ಸ್ ಕೇಳಿ, ರೂಲ್ಸ್ ಕೇಳಿ. ಗೊತ್ತಾಗ್ಲಿ ಅಂದ್ರೆ ದಿನ ಬೆಳಿಗ್ಗೆ ಇಲ್ಲಿ ಹದಿನೆಂಟು ಇಪ್ಪತ್ತು ವರ್ಷದ ಮಕ್ಕಳು ನಮಗೆ ಯಾವ್ದು ಮಾತು ಕೇಳೋದಿಲ್ಲ.
ಏನಾದ್ರೂ ಮಾಡ್ಬೋದಾ?
ನಮಗೆ ಎಷ್ಟು ಕಷ್ಟ ಇದೆ ನಿಮಗೆ ಏನ್ ಗೊತ್ತಿದೆ? ಇಲ್ಲಿ ಎಲ್ಲ ವಯಸ್ಸಿನ ಮಕ್ಕಳು.
ನಾವು ಶಿಸ್ತೇ ಶಿಸ್ತೇ ಉಪಯೋಗಿಸ್ಕೋಬೇಕು. ನಾಲ್ಕು ಗಂಟೆಗೆ, ನಾಲ್ಕು ಐದಕ್ಕೇನೋ ಕಳ್ಸಿದ್ದಾರೆ ಸರ್ ಮೇಲು. ನಾನು ಒಂದು ಇದು ಈ ಸೀನಿಯರ್ನ ತಗೊಂಡು ಒಂದು ಕಮಿಟಿ ಮಾಡಿದೆ. ಅವಳನ್ನ ಕರೆದು ಬರ್ಕೊಡಮ್ಮ, ನಿಂಗೆ ಏನಾಗಿದೆ ಬರ್ಕೊಡು ಅಂತ ಹೇಳ್ದೆ ಅಷ್ಟೇ. ನಿನಗೆ ಏನಾಗಿದೆ ಬರ್ಕೊಡು ಅಂತ ಹೇಳ್ದೆ
ಅಲ್ಲ, ಅವ್ರ ಹತ್ರನೇ ನೀವು ಬರ್ಕೊಳ್ಳೋದಾ? ನೀವು ಏನ್ ನೀವ್ ಏನ್ ಕ್ರಮ ತಗೊಂಡ್ರು? ನೀವೇನ್ ಕ್ರಮ ತಗೊಂಡ್ರಮ್ಮ? ಅವ್ರ ಹತ್ರ ಬಿಡಿ, ಆ ಮಕ್ಕಳ ಹತ್ರ ಬಿಡಿ. ನೀವೇ ನಿಮ್ಮ ಹತ್ರ ಬಂದಿದಲ್ಲ, ನೀವೇನ್ ಕ್ರಮ ತಗೊಂಡ್ರು?
ಡಿ ಡಿ ಜೆ ಡಿ ಅವರಿಗೆ ವರದಿ ಕಳಿಸ್ಬೇಕು ಸರ್. ಜೆ ಡಿ ಅವರಿಗೆ ವರದಿ ಕಳಿಸ್ಬೇಕು, ಅವರಿಂದ ತಗೊಂಡು ಕಳಿಸ್ಬೇಕು ಸರ್.
ಅಲ್ಲ, ಇವಾಗ ನಿಮ್ಮ ಅಭಿಪ್ರಾಯ ಏನು ನಮ್ಗೆ ತಿಳಿಸಿ. ನಿಮ್ಮ ಅಭಿಪ್ರಾಯ
ನಾನು ಏನ್ ಮಾಡ್ಲಿಕ್ಕೂ ನನಗೆ ಎಂತ ಪವರ್ ಇಲ್ಲ ಇಲ್ಲಿ.
ಆಗಲ್ಲ ಮೇಡಮ್, ನಿಮ್ಮ ಅಭಿಪ್ರಾಯ ತಿಳಿಸಿ. ಈಗ ಈಗ ಎಫ್ ಐ ಆರ್ ಆಗಿದೆ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಹೆಂಗ್ ಮಾಡಕ್ಕಾಗತ್ತೆ ಸರ್?
ಯಾವ ಯಾವ ರೀತಿ ಕ್ರಮ ತೆಗಿಬೇಕು
ಯಾವ ತಪ್ಪು ಮಾಡಿಲ್ಲ. ನನಗೆ ತುಂಬಾ ಕ್ಲೋಸ್ ಇರುವ ಹುಡುಗಿ, ದಿನ ಮಾತಾಡ್ತಾಳೆ.
ಈಗ?
ಒಂದು ದಿನವೂ ಇಂಥದನ್ನು ಏನು ಹೇಳಿಲ್ಲ. ನನಗೆ ಮಗಳ ಸಮಾನ. ಒಂದು ವರ್ಷ, ಕಳೆದ ಒಂದೂವರೆ ವರ್ಷದಿಂದ
ಬಂದಾಗ ಆ ಹುಡುಗಿ ಪರವಾಗಿ ಒಬ್ಬ ಹುಡುಗ ಬಂದಿದ್ನ? ನಿಮ್ಮ ಕಾಲೇಜಲ್ಲಿ ಓದಿಸುವಂತ ಹುಡುಗ ಬಂದಿದ್ನ? ಅವನಿಗೆ ಸಸ್ಪೆಂಡ್ ಮಾಡಿದಿರಿ ನೀವು ಆ ಕೆಲಸದಿಂದ, ಪ್ರತೀಕ್ ನಾಯ್ಕ ಅಂತ ಹುಡುಗನಿಗೆ.
ಅವ್ನು ನಮ್ಮ ಕಾಲೇಜಿನ ಹುಡುಗ ಅಲ್ಲ ಅವ.
ಆ ನೀವೇ ಕರ್ಸಿಕೊಂಡು ಅವ್ರಿಗೆ ಎಜುಕೇಶನ್ ಮಾಡಿ ಅಂತ ಹೇಳಿದಲ್ಲ.
ಇಲ್ಲ, ನಾ ಯಾರಿಗೂ ಏನು ಕರ್ಸಿಲ್ಲ. ಅವ್ನು ನನ್ ಕರ್ಸಿಲ್ಲ. ಹೋದ ವರ್ಷ ಅವ್ನು ಕೆಮಿಸ್ಟ್ರಿ ಪಾಠ ಮಾಡಕ್ ಬಂದಿದ್ದ ಸರ್.
ಅದೇ ನೀವು ನಿನ್ನೆನೆ ಹೇಳಲಿಕ್ಕೆ ಏನ್ ಕಾರಣ ಅಂತ?
ಅವನು ಕೆಮಿಸ್ಟ್ರಿ ಪಾಠ ಮಾಡಕ್ ಹೋದ ವರ್ಷ, ಹೋದ್ ಸೆಮಿಸ್ಟರ್ ಬಂದಿದ್ದ.
ಮೇಡಮ್, ನಾವು ಇಲ್ಲಿ ಬಂದಿರೋದು ನಿಮ್ಮ ಹತ್ರ ಇದು ಕೇಳಲಿಕ್ಕೆ, ನಿಮ್ಮ ಹತ್ರ ಅರ್ಜಿ ಕೊಡಕ್ಕೆ ಬಂದು ನಾವು ಸರ್ ಮುಖಾಂತರ ನಿಮ್ಮನ್ನ ನಿಮ್ಗೆ ಅದೇ ಇಲ್ಲಿಂದ ವಕಾಲತ್ತು ಇದೇನೋ ಅಮಾನತ ಮಾಡ್ಬೇಕಂತ ಬಂದಿರೋದು ನಾವು. ನಿಮ್ಮ ನಿಮ್ಮಂತ ಅಧಿಕಾರಿಗಳಿಂದ ಅವ್ರಿಗೆ ಸಪೋರ್ಟ್ ಸಿಗ್ತಿರೋದು, ಗೊತ್ತುಂಟಾ?
ನಾನು ಯಾರಿಗೂ ಸಪೋರ್ಟ್ ಮಾಡಿಲ್ಲ ಸರ್. ನೀವೇನ್
ಸಪೋರ್ಟ್ ಮಾಡಿದ ಇಷ್ಟೆಲ್ಲ ಇಷ್ಟೆಲ್ಲ ಮುಂದೆ ಹೋಗ್ಲಿಕ್ಕೆ ಕಾರಣ ಇದಾಗ್ತಿತ್ತ?
ನೀವು ಸಪೋರ್ಟ್ ಇಂದ ನಡೀತಿರೋದು. ಇವತ್ತು ಇಲ್ಲಿ ನಡೆದಿದೆ, ನಾಳೆ ಇನ್ನೊಂದು ಕಾಲೇಜಲ್ಲಿ ನಡೀತದೆ.
ನಿಜವಾಗ್ಲು ಯಾರೋ ಯಾರಿಗೋ ಮೆಸೇಜ್ ಮಾಡ್ಕೊಳ್ತಾರೆ, ಯಾರೋ ಎಲ್ಲೋ ಹೋಗ್ತಾರೆ. ಅದಕ್ಕೆ ನಾನು ಹಿಂದಿಂದ ಹೋಗಿ ನೋಡಕ್ಕಾಗತ್ತ ಪ್ರಿನ್ಸಿಪಲ್ಗೆ?